ಸೊ ಅಲ್ಲಿ ಅಲ್ಲಿ ನಿರ್ಮಾಪಕರು ಇಲ್ಲ, ಇನ್ನೂ ಒಂದು ಹಾಡ್ಸೋಣ ಅಂತ ಅವ್ರ ಜೊತೆಗೆ ಇನ್ನೊಂದು ಹಾಡ್ಸಿದ್ರು. ಅಲ್ಲಿ ಎರಡು ಹಾಡು ಹಾಡ್ಕೊಟ್ರು. ಅದು ಇಮಿಡಿಯೇಟ್ ಆಗಿ ಅವರು ಸಪೋರ್ಟ್ ಮಾಡಿದ್ರು. ಮತ್ತೆ ಪ್ರಸನ್ನ ಇವರು ಈಗ ಮ್ಯೂಸಿಕ್ ಕಂಪೋಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇವರೆಲ್ಲ ನನಗೆ ತುಂಬಾ ಜೊತೆಗೆ ನಿಂತ್ಕೊಂಡು ಅವಾಗ ಕಂಪೋಸಿಷನ್ ಟೈಮ್ ಅಲ್ಲಿ ಆ, ಒಳ್ಳೊಳ್ಳೆ ಟ್ರ್ಯಾಕ್ ಗಳೆಲ್ಲ ಹಾಡ್ಕೊಟ್ರು. ಪ್ರಸನ್ನ ಒಳ್ಳೆ ಸಿಂಗರ್, ಅವ್ರಿಗೂ ಒಳ್ಳೆ ಫ್ಯೂಚರ್ ಇದೆ. ಆ, ಮತ್ತೆ ಇವರ ಸಿಸ್ಟರ್ ಬಂದು ಆ, ಭಾ- ಭಾವನಾ ಅಂತ, ಭಾವನಾ ಪ್ರದ್ಯುಮ್ನ ಅಂತ. ಅವರು ಅವಾಗ ನಮ್ಗೊಬ್ರು ಕ್ಲಾಸಿಕಲ್ ಸಿಂಗರ್ ಬೇಕು ಅಂತಂದಾಗ ಅವರು ಅವಾಗ ಹಾ ಹಾಡಿದ್ರು. ಅವ್ರಿಗೆ ಮೂ- ಅವಾಗ ಎಷ್ಟು, ಮೂರು ತಿಂಗಳು ಮಗು ಅಂತ.
ಒಂದ್ ತಿಂಗಳು ಇರ್ಲಿಲ್ಲ ಮಗುವಾಗಿ.
ಹಾ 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 ಹಾ. ಆ- ಹಂಗಿದ್ದು ಕೂಡ ಅವರು ತುಂಬಾ ಖುಷಿಯಾಗಿ ಬಂದು ಮಗುವನ್ನ ಎತ್ಕೊಂಡ್ ಬಂದೆ ಬಂದು ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿ ಹೋದ್ರು. ಈ ತರ ಒಂದು ಫಿಲಂ ಅಂತ ಬಂದಾಗ ತುಂಬಾ ಜನ, ಮತ್ತೆ ಮೈಸೂರಿನ ಆ, ಆ, ವಾಸವಿ ಅಂತ ಒಬ್ರು ಕ್ಲಾಸಿಕಲ್ ಸಿಂಗರ್, ಅವರು ಒಂದು ಹಾಡು ಹಾಡ್ಕೊಟ್ಟಿದ್ದಾರೆ. ಮತ್ತೆ ಪಂಚಮ್ ಜೀವ ಅವರೊಂದು ಹಾಡು ಹಾಡಿದ್ದಾರೆ. ಆ, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬಾ ಖುಷಿ ಕೊಡುವಂತದ್ದು ಗಣೇಶ್ ಹೆಬ್ರಿ ಸರ್.
ಅವ್ರನ್ನ ಹೆಂಗ್ ಒಪ್ಸಿದ್ರಿ ಸರ್?
ನಮ್ಮ ಕೃಷ್ಣ ಸರ್ ಒಪ್ಸಿದ್ದು ಅವ್ರನ್ನ. ಮತ್ತೆ ಅವರು ತುಂಬಾ ಖುಷಿಯಾಗಿ ಅವ್ರು ಒಂದಿನ ಎಲ್ಲ ಸ್ಪೆಂಡ್ ಮಾಡಿ ಜೊತೆಗಿದ್ದು. ಮತ್ತೆ ಆಕ್ಚುಲಿ ಅವ್ರದ್ದು ಸ್ಟೈಲ್ ಬೇರೆ, ನಮ್ಮ ರೆಕಾರ್ಡಿಂಗ್ ಫಾರ್ಮ್ಯಾಟ್ ಬೇರೆ, ಅವ್ರದ್ದು ಲೈವ್ ಬೇರೆ. ಸೊ ತುಂಬಾ ಹೈ ಇದೆ.
ತುಂಬಾ ಹೈ ಇದೆ.
ಆ, ಮತ್ತೆ ಆ ಎನರ್ಜಿ ಇದೆ. ಅವರ ಎನರ್ಜಿಗೆ ಆ ಹಾಡಿಗೆ ಇನ್ನೇನು ಬೇಡ ಅನ್ನಿಸ್ತು. ಆ ತರ ಬರೀ ಅವರ ಸಾಹಿತ್ಯಕ್ಕೆ ಅಷ್ಟು ಚೆನ್ನಾಗಿ ಅವರು ಹಾಡ್ಕೊಟ್ರು. ಹೀಗೆ ಎಲ್ಲದಕ್ಕೂ ಆ, ಎಲ್ಲಾ ಹಾಡುಗಳಿಗೂ ಒಂದೊಂದು ಬೇರೆ ಬೇರೆ ಮೆರುಗು ಸಿಕ್ಕಿದೆ. ಸೊ ಹಾಗಾಗಿ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇದು ನನ್ನ ಆಡಿಯೋ ಅನ್ನೋ ಲೇಬಲ್ ಇಂದ ಬಿಡುಗಡೆ ಆಗ್ತಾ ಇರೋದು ಇನ್ನೂ ಖುಷಿ ಕೊಡೋ ವಿಚಾರ. ಅದಕ್ಕೆ ಪ್ರೊಡ್ಯೂಸರ್ಗೂ thanks ಹೇಳಕ್ ಇಷ್ಟಪಡ್ತೀನಿ. ಸೊ ಇನ್ನು ಫಿಲಂ ಬಗ್ಗೆ ಮಾತಾಡೋರು ತುಂಬಾ ಜನ ಇದ್ದಾರೆ, ಎಲ್ಲರೂ ಮಾತಾಡ್ತಾರೆ.
ಆಡಿಯೋ ಕಂಪನಿ ಎಷ್ಟು ಇದರ ಲೇಬಲ್ಸ್ ರಿಲೀಸ್ ಮಾಡಿದ್ರು?
ಇದುವರೆಗೂ ಒಂದು ಆ, ಒಂದು ಎಂಟೊಂಬತ್ತು ಫಿಲಂಗಳು ರಿಲೀಸ್ ಆಗಿರ್ಬೋದು.
ನಿಮಗೆ ಹಾಗೂ ನಿರ್ಮಾಪಕರಿಗೆ ಒಳ್ಳೇದಾಗ್ತಿದೆಯಾ?
ಓ- ಕೆಲವುದ್ರಲ್ಲಿ ಒಳ್ಳೇದಾಗ್ತಿದೆ, ಕೆಲವುದ್ರಲ್ಲಿ ಖಂಡಿತ. ಅಂದ್ರೆ ಹೌದು, ಎಲ್ಲಾ ತರನೂ ಇದೆ. ಈಗ ಆಡಿಯೋ ಕಂಪನಿ ಅಂತಂದ್ರೆ ತುಂಬಾ, ಅಂದ್ರೆ ಯಾವ್ದೋ ಒಂದು ಏಳೆಂಟು ಫಿಲಮ್ ಹಾಕೋ ಎಫರ್ಟ್ ಯಾವ್ದಾದ್ರು ಒಂದ್ ಫಿಲಮ್ ಅಥವಾ ಒಂದ್ ಹಾಡಿನಲ್ಲಿ ಅದು ರಿಕವರ್ ಆಗ್ಬೋದು, ಅಥವಾ ಇನ್ನುಳಿದದ್ದು ಯಾವ ಹಾಡಲ್ಲೂ ನಗಣ್ಯ ಅನ್ನಷ್ಟು ದುಡ್ಡು ಬರ್ಬೋದು. ಈ ತರದ್ ಎಲ್ಲಾ ತರನೂ ಇದೆ. ಕಷ್ಟಗಳು ಇದೆ, ಅದ ಪ್ರಾಫಿಟ್ ಇದೆ. ಅದೆಲ್ಲಾನು ಮ್ಯಾನೇಜ್ ಮಾಡ್ಕೊಂಡು ಏನಂತಂದ್ರೆ ಆ, ಒಂದು ಫೇರ್ ಆಗಿ ಏನಂತಂದ್ರೆ ಶೇರ್ ಬೇಸಿಸ್ ಅಂದ್ರೆ ಅದು ಪ್ರೊಡ್ಯೂಸರ್ಗೂ ಗೊತ್ತಿರುತ್ತೆ, ಇವ್ರಿಗೂ ಗೊತ್ತಿರುತ್ತೆ. ಅದು ಟ್ರಾನ್ಸ್ಪರೆಂಟ್ ಟ್ರಾನ್ಸ್ಪರೆನ್ಸಿ ಒಂದು ಮೇಂಟೈನ್ ಮಾಡೋಣ ಅನ್ನೋದು ಉದ್ದೇಶ ಅಷ್ಟೇ.
ಮ್ಯೂಸಿಕ್ ಮಾಡೋದು ಎಲ್ಲ ನಿಮ್ಮ ಆಡಿಯೋನಲ್ಲೇ ಬಿಡುಗಡೆ ಆಗುತ್ತೆ.
ಇಲ್ಲ ಇಲ್ಲ, ಹಾಗೇನಿಲ್ಲ. ಅದನ್ನ ನಾನು ಯಾವತ್ತೂ ಅದನ್ನ ಫೋರ್ಸ್ ಮಾಡಿ ಅದನ್ನ ಇದ್ ಮಾಡಲ್ಲ. ಅವರವರ ಫ್ರೀಡಮ್ ಅದು, ಆ ತರದ್ದೇನಿಲ್ಲ, ರೂಲ್ಸ್ ಆ ತರದ್ದೇನಿಲ್ಲ. ಅನಿವಾರ್ಯ ಸಂದರ್ಭಗಳಲ್ಲಿ ನಮ್ಗೆ ಕನ್ಫರ್ಟ್ ಆಗ್ತಾ ಇಲ್ಲ ಬೇರೆ ಆಡಿಯೋ ಕಂಪನಿಗಳು ಅಂತಂದಾಗ, ಇಲ್ಲ ಈ ತರದ್ದೊಂದು ಮಾಡಬಹುದು ಅನ್ನೋ ಒಂದು ಸಾಧ್ಯತೆ ಅಷ್ಟೇ. Thank you, thank you.
ಎಲ್ಲ ಆ, ಆ, ಹಿರಿಯ ಆ, ಹಿರಿಯರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಇದು ನಮ್ಮ ಮೊದಲ ಪ್ರಯತ್ನದ ಮೊದಲ ತೊದಲ ನುಡಿ ಅಂತಾರಲ್ಲ ಹಾಗೆ ಮೊದಲ ಸಿನಿಮಾ. ಈ ಚಿತ್ರಕ್ಕೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿ ಅದಕ್ಕೆ ಒಂದು ಮುಖ್ಯ ನಾಯಕನ ಪಾತ್ರವನ್ನು ನಿಭಾಯಿಸ್ತಕ್ಕಂಥ ಒಂದು ಅವಕಾಶ ನಮಗೆ ನಿರ್ಮಾಪಕರು ಮಾಡಿಕೊಟ್ರು. ಫಸ್ಟ್ ಮೊದಲಿಗೆ ಅವರಿಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತೀನಿ. ಆ, ಒಂದಷ್ಟು ಸಮಯದ ನಂತರ ಅಧಿಕೃತವಾಗಿ ಈಗ ಪ್ರೇಕ್ಷಕರ ಮುಂದೆ ಬಂದು ನಿಲ್ಲೋದಕ್ಕೆ ಈ ಸಿನಿಮಾ ಆ, ಸರ್ವ ರೀತಿಯ ಆ, ಅಡಚಣೆಗಳನ್ನ ಮೀರಿ ದಾಟಿ ಈಗ ಬರೋದಕ್ಕೆ ತಯಾರಾಗಿದೆ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಬೇಕು. ಆ, ಮತ್ತೆ ಇವತ್ತು ಎಸ್ಪೆಷಲಿ ಇವತ್ತು ಆಡಿಯೋ ಬಿಡುಗಡೆಗೆ ಫಸ್ಟ್ ಒಂದು ಆಡಿಯೋ ಬಿಡುಗಡೆ ಮಾಡೋಣ ಅಂತ ಏನಕ್ಕೆ ಇದು ಮಾಡ್ಕೊಡ್ವಿ ಅಂತಂದ್ರೆ, ಅ- ಅಷ್ಟು ಅತ್ಯದ್ಭುತವಾಗಿ ಹಾಡುಗಳನ್ನ ಸಂಯೋಜಿಸಿಕೊಟ್ಟಿರ್ತಕ್ಕಂಥವ್ರು ನಮ್ಮ ಸಂಗೀತ ನಿರ್ದೇಶಕ ಆಗಿರ್ತಕ್ಕಂಥ ಪೂರ್ಣಚಂದ್ರ ತೇಜಸ್ವಿ ಸರ್. ಇಡೀ ಸಿನಿಮಾದ ಇಡೀ ಸಿನಿಮಾದ ನಿಜವಾದ ಜೀವಾಳ ಅಂತ ಹೇಳಬೇಕು ಅಂತಂದ್ರೆ ಆ, ಸಂಗೀತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ತಕ್ಕಂಥದ್ದು ಸಂಗೀತ. ಆ ಅವ್ರು ಮತ್ತೆ ಅವರೇ ಆ ಆ- ಆ ಸಂದರ್ಭಕ್ಕೆ ತಕ್ಕಂತೆ ಸಂಯೋಜಿಸಿರ್ತಕ್ಕಂಥ ಸಾಹಿತ್ಯವೂ ಕೂಡ ಎಲ್ಲವೂ ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಆ ಇನ್ನೇನೋ ಅತಿ ಶೀಘ್ರದಲ್ಲೇ ಟ್ರೈಲರ್ ಕೂಡ ಬಿಡುಗಡೆ ಮಾಡ್ತಾ ಇದೀವಿ. ಇನ್ನು ಬಹುಶಃ ಇನ್ನೂ ಅತಿ ಶೀಘ್ರದಲ್ಲೇ ಆ ಚಿತ್ರನೂ ಕೂಡ ಬಿಡುಗಡೆ ಆಗ್ತಾ ಇದೆ. ಆದಷ್ಟು ಬೇಗ ಅದನ್ನ ತಿಳಿಸೋ ಪ್ರಯತ್ನ ಮಾಡ್ತೀವಿ.
HIKORA ಅಂದ್ರೆ ಏನು?
ಹಿಕೋರಾ, ಆ ಈಗ ಹಿಕೋರಾ ಅಂದ್ರೆ ಆ, ಈಗ ನಾವು ಮೊನ್ನೆ ಒಂದು ಮೂರ್ನಾಲ್ಕು ವರ್ಷಗಳಿಂದ ಕೊರೋನಾ ಅಂತ ವೈರಸ್ ಬಂತು ವೈರಸ್ ಬಂತು ಕೊರೋನಾ ವೈರಸ್ ಅಟ್ಯಾಕ್ ಆಯ್ತು. ಆ ಕೊರೋನಾ ವೈರಸ್ಗೆ ಆಂಟಿ ವೈರಸ್ ಅನ್ನ ಕಂಡಿಡಿದ್ರು. ಕೋವಿಶೀಲ್ಡ್ ಅಥವಾ ಕೋವಿ ಏನೋ ಕೋವ್ಯಾಕ್ಸಿನ್ ಆ ಥರದ್ದು ಏನೋ ಒಂದು ಕಂಡಿಡಿದ್ರು. ಸೊ ಇಲ್ಲಿ ಹಿಕೋರಾ ಅಂತಕ್ಕಂಥದ್ದು ಜಸ್ಟ್ ಲೈಕ್ ಆಂಟಿ ವೈರಸ್. ಇದು ವೈರಸ್ ಅಲ್ಲ, ಹಿಕೋರಾ ವೈರಸ್ ಅಲ್ಲ, ಆಂಟಿ ವೈರಸ್. ಸೊ ಹಾಗಿದ್ರೆ ವೈರಸ್ ಏನು, ಆ ವೈರಸ್ ಏನು ಅಂತ ತಿಳ್ಕೊಬೇಕು ಅಂದ್ರೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಎಸ್
ಯಾವಾಗ ಶುರು ಮಾಡಿದ್ವಿ?
ಸರ್,
ಯಾವಾಗ ಶುರು ಮಾಡಿದ್ವಿ?
ಆ ಅದು ಆಕ್ಚುಲಿ ಕೊರೋನಾ ಟೈಮಲ್ಲಿ ಶುರು ಮಾಡ್ಕೊಂಡ್ವಿ. ಅದು ಸ್ವಲ್ಪ ಅಡೆತಡೆ ಆಗಿದ್ರಿಂದ ಸ್ವಲ್ಪ ಅದನ್ನ ಮೀರಿ ಮತ್ತೆ ಒಂದಷ್ಟು ಏರುಪೇರುಗಳು ಇರುತ್ತಲ್ಲ, ಅದೆಲ್ಲ ದಾಟ್ಕೊಂಡು ಬರೋದಕ್ಕೆ ಇದಾಯ್ತು. ಆದ್ರೆ ಸಿನಿಮಾ ಸ್ವಲ್ಪ ತಡವಾದ್ರೂ ಕೂಡ ಎಲ್ಲನೂ ಕೂಡ ಆಕ್ಚುಲಿ ನಾವು ಪ್ರಮೋಷನ್ ಶೋ ಅಂತ ಮಾಡಿದ್ವಿ. ಇದೇ ಥಿಯೇಟರ್ ಕೂಡ ಪ್ರಮೋಷನ್ ಒಂದೆರಡು ಮೂರು ಪ್ರಮೋಷನ್ ಶೋನು ಕೂಡ ಮಾಡಿದ್ವಿ ನಾವು. ಬಹಳ ಅತ್ಯ ಅತ್ಯ ಏನದು ಅಭೂತಪೂರ್ವ ಸಪೋರ್ಟ್ ಅಂತ ಹೇಳ್ತೀವಲ್ಲ, ತುಂಬಾ ಎಲ್ಲರೂ ತುಂಬಾ ಚೆನ್ನಾಗಿ ಒಪ್ಕೊಂಡು, ಈಗ ಪ್ರಾಮಾಣಿಕವಾಗಿ ಸ್ನೇಹಿತರು ಅಂತ ಅಂದಾಗ ನೀ ಸಿನಿಮಾ ಚೆನ್ನಾಗಿದೆ ಅಂತ ಅನ್ಕೊಳ್ಳೋದು ಬೇರೆ ಸರ್. ಅದನ್ನ ಮೀರಿ ಈಗ ನಾವು ರಂಗಭೂಮಿಯಿಂದಲೂ ಸ್ವಲ್ಪ ಬಂದಿರತಕ್ಕಂಥದ್ದು ಆಗಿರ್ತಕ್ಕಂಥದ್ದು ಆಗಿರೋದ್ರಿಂದ ಆ ಯಾರೋ ಹೇಳ್ಬಿಟ್ರು ಅಂದಾಕ್ಷಣ ಹೋಗ್ ಹೋಗ್ಲಿಕ್ಕೆ ಹೋಗ್ಲಿದ್ರು ಅಂದಾಕ್ಷಣ ಆ ಖುಷಿ ಪಡೋದು ಅಥವಾ ಏನೋ ಅಂದ್ರ ಅಂದಾಕ್ಷಣ ಆ ಥರದ್ದೇನಿಲ್ಲ. ಅದನ್ನ ಸಪ್ರೇಟ್ ಆಗಿ ಅದನ್ನ ಒತ್ತಟ್ಟಿಗಿಟ್ಟು ನಾವು ಕೂಡ ಒಬ್ಬ ಆಡಿಯನ್ಸ್ ಆಗಿ ನೋಡಿದಾಗ ನಮ್ಮ ಅಂತರ್ಮುಖಿ ಪ್ರಾಮಾಣಿಕವಾಗಿ ಏನ್ ಅನ್ಸುತ್ತೆ ಅಂತಕ್ಕಂಥದ್ದನ್ನ ನೋಡಿದಾಗ, ಎಸ್, ನಾವು ಈಗ ಧೈರ್ಯವಾಗಿ ಪ್ರೇಕ್ಷಕರ ಮುಂದೆ ಅಧಿಕೃತವಾಗಿ ಹೋಗಬಹುದು ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ಬಂದ ಮೇಲೆ ನಿರ್ಮಾಪಕರು ನಾವೆಲ್ಲ ಕುತ್ಕೊಂಡು ನಡೀರಕ್ಕೆ ಈಗ ಹೋಗೋಣ, ಧೈರ್ಯವಾಗಿ ಈಗ ನಾವು ಮುನ್ನುಗ್ಗೋಣ ನಡೀರಿ ಅಂತ ಹೇಳಿ. ಯಾಕಂದ್ರೆ ಆ ನೀನಾಸಂ ಅಂತಕ್ಕಂಥ ಒಂದು ಸಂಸ್ಥೆಯ ಹೆಸರಿಟ್ಕೊಂಡು ಸುಮ್ ಸುಮ್ನೆ ಏನೋ ಏನೋ ಒಂದು ಜವಾಬ್ದಾರಿ ರಹಿತವಾಗಿ ಏನೋ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಆತರ ಇದ್ರೆ ಆತರ ಇದ್ರೆ ನಾವು ಅದರ ಹೆಸರನ್ನೇ ಬಳಸ್ಕೋಬಾರ್ದು, ಇಟ್ಕೋಬಾರ್ದು. ಸೊ
ಆ ಶೋ ಇಂದ ಯಾರು ಫೀಡ್ಬ್ಯಾಕ್ ಕೊಟ್ರ?
ಅಣ್ಣ
ಆ ಶೋ ಇಂದ ಯಾರು ಫೀಡ್
ಖಂಡಿತವಾಗ್ಲು ಅಷ್ಟು ನಾನು ನಾನು ಆಕ್ಚುಲಿ ಕೆಲವರು ಇಲ್ಲ ಇದ್ದಾರೆ, ನೀವೇ ಅವ್ರನ್ನ ಕೆಲವರು ಅಂತ ನೋಡಿದಂತ ಕೆಲವರು ಇಲ್ಲಿದ್ದಾರೆ. ತೊಂಬತ್ತೆಂಟು ಪರ್ಸೆಂಟ್ ಇಡೀ ಸಿನಿಮಾನ ತುಂಬಾ ಅತ್ಯದ್ಭುತವಾಗಿ ಒಪ್ಕೊಂಡಿದ್ದಾರೆ. ಈ ಇವತ್ತಿನ ಕನ್ನಡ ಚಿತ್ರರಂಗಕ್ಕೆ ಈ ತರದೊಂದು ಸಿನಿಮಾ ಬೇಕು, ತುಂಬಾ ಅವಶ್ಯಕ. ಮತ್ತೆ ಯಾವುದೇ ಕಾರಣಕ್ಕೂ ಈ ಸಿನಿಮಾನ ಬಿಡುಗಡೆನ ತಡೆ ಮಾಡಬೇಡಿ, ಆದಷ್ಟು ಬೇಗ ಬಿಡುಗಡೆ ಮಾಡಿ. ಯಾವ ಮಲಯಾಳಂ ಸಿನಿಮಾಗೂ ಯಾವ ಸಿನಿಮಾಗೂ ಇದು ಕಡಿಮೆ ಇಲ್ಲ, ಅತ್ಯದ್ಭುತವಾಗಿದೆ, ಅಮೋಘವಾಗಿದೆ ಅಂತಾನೆ ಎಲ್ಲ ಹೇಳಿದ್ದಾರೆ. ಸೊ ಅದು ನಮ್ಗೊಂದು ಶಕ್ತಿ ಕೊಟ್ಟಿದೆ, ಆತ್ಮವಿಶ್ವಾಸ ಕೊಟ್ಟಿದೆ.
ಶೂಟಿಂಗ್ ಎಲ್ಲ ಎಲ್ಲೆಲ್ಲಿ ಮಾಡಿದ್ರು? ಶೂಟಿಂಗ್ ಎಲ್ಲ ಎಲ್ಲೆಲ್ಲಿ ಮಾಡಿದ್ರು?
ಆ ಶೂಟಿಂಗು ಮೊದಲಿಗೆ ನಾವು ಜೋಗ್ ಫಾಲ್ಸ್, ಸಾಗರ ಸಾಗರ ಜೋಗ್ ಫಾಲ್ಸ್ ಮತ್ತೆ ಬೆಂಗಳೂರು, ಬೆಂಗಳೂರು ಸುತ್ತಮುತ್ತ. ಮೊಟ್ಟ ಮೊದಲ ಬಾರಿಗೆ ಆಕ್ಷನ್ ಕಟ್ ಹೇಳಿದೆ ನಮ್ಮ ನೀನಾಸಂ ರಂಗಮಂದಿರದಲ್ಲಿ. ಆಕ್ಚುಲಿ ಅವರು ಈ ತರದ ಒಂದು ಕಮರ್ಷಿಯಲ್ ಮೂವಿಗಳಿಗೆ ಅವಕಾಶನ ಕೊಡಲ್ಲ, ಆದ್ರೂ ಕೂಡ ಆ ಕತೆ, ಆ ಓರಣ, ಮತ್ತೆ ಅದೊಂದು ಸಾಹಿತ್ಯ, ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದಂತಹ ಆ ಒಂದು ಸಂಗೀತ ಏನು ಅತ್ಯದ್ಭುತವಾಗಿತ್ತು. ಸೊ ಅದನ್ನ ನಾವು ಕೇಳಿ, ಇಲ್ಲ ಇಲ್ಲಿಂದನೇ ಶುರುವಾಗ್ಲಿ, ನಮ್ಮ ಕೆಲವರು ರತ್ನಕ್ ಅವರು ಅಷ್ಟು ವರ್ಷಗಳ ಒಂದು ಶ್ರಮ ಇತ್ತಲ್ಲ, ಅವರ ತ್ಯಾಗ ಇತ್ತಲ್ಲ ಅದು, ಮತ್ತೆ ನಾನು ಕೂಡ ಒಬ್ಬ ನೀನಾಸಂ ವಿದ್ಯಾರ್ಥಿನಾಗಿದ್ದರಿಂದ, ಮತ್ತೆ ಅದರ ಇಲ್ಲ ಇದನ್ನ ಇಲ್ಲಿ ಮಾಡೋದ್ರಿಂದ ನಮ್ಮ ಸಂಸ್ಥೆಗೆ ಧಕ್ಕೆ ಆಗಲ್ಲ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ಅಲ್ಲಿಯೂ ಅವರಿಗೂ ಒಂದು ಬಂದು ನಮ್ಮ ಮೇಲಿನ ಒಂದು ಅಭಿಮಾ ಪ್ರೀತಿಗೆ ಒಂದು ಪ್ರೋತ್ಸಾಹಕ್ಕೆ ಅವಕಾಶ ಕೊಟ್ಟರು. ಅಲ್ಲಿಂದ ಶುರುವಾಗಿ ಬೆಂಗಳೂರು ಸುತ್ತಮುತ್ತ ಹೆಸರುಘಟ್ಟ ಅಲ್ಲಿ ಇಲ್ಲೆಲ್ಲ ಶೂಟಿಂಗ್ ಮಾಡಿದ್ದೀವಿ ನಾವು.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಆ, ಇವತ್ತು ನನ್ನ ಜೀವನದ ಒಂದು ಸುಂದರ ಕ್ಷಣ ಅಂತಾನೆ ಹೇಳ್ಬೋದು. ಎಲ್ಲ ಆ, ಕಲಾವಿದರಿಗೂ ಒಂದು ಆಸೆ ಇರುತ್ತೆ, ನಾನು ಒಳ್ಳೆ ಪಾತ್ರದಲ್ಲಿ ಆ, ಕಾಣಿಸ್ಕೊಳ್ಬೇಕು. ಆ, ಅಂದ್ರೆ ಕಲಾವಿದ ಅಥವಾ ಕಲಾವಿದೆ ಆ, ಯಾರೇ ಆಗ್ಲಿ ಆಸೆ ಇರುತ್ತೆ ಒಂದ್ ಎತ್ತರ ಸ್ಥಾನಕ್ಕೆ ಹೋಗ್ಬೇಕು ಅಂತ. ಸೊ ಅದೇ ಆಸೆ ಕನಸುಗಳನ್ನ ಇಟ್ಕೊಂಡು ಬಂದಂತವಳು ನಾನು. ಆ ಸೀರಿಯಲ್ಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೆ, ನಾಟಕ ರಂಗಭೂಮಿಯನ್ನು ಮಾಡ್ಕೊಂಡ್ ಬರ್ತಾ ಇದ್ದೆ. ಸೊ ಇವತ್ತು ನನ್ನ ಈ ಸಿನಿಮಾದಲ್ಲಿ ಒಂದು ಭಾಗಿಯಾಗಿದ್ದೀನಿ, ಒಂದ್- ಒಂದು ಭಾಗ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಅಂತ ಅನ್ಸುತ್ತೆ. ಇದಕ್ಕೆ ಕಾರಣ ಆಗಿರುವಂತ ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ, ಇಡೀ ಚಿತ್ರತಂಡಕ್ಕೆ ನನ್ನ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಈ ಕ್ಷಣದಲ್ಲಿ ನಾನು ಆ, ಪುನೀತ್ ಸರ್ನ ನೆನ್ಸ್ಕೊ ನೆನ್ಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಕಟಕ ಅಂತ ಒಂದು ಸಿನಿಮಾ ಮಾಡಿದೆ. ಆ ಸಿನಿಮಾ ಬಂದ್ಬಿಟ್ಟು ಪಿ ಅವ್ರದೇ ಪ್ರೊಡಕ್ಷನ್ ಹೌಸ್ ಇಂದ ನಾನು ಶುರು ಮಾಡಿದ್ದು. ಅಲ್ಲಿ ಇದೇ ತರ ಸಂಗೀತ ಆ, ಅಂದ್ರೆ ಆಡಿಯೋ ರಿಲೀಸ್ ಟೈಮ್ ಅಲ್ಲಿ ಸರ್ ಬಂದಿದ್ರು. ಆಗ ಒಂದ್ ಮಾತು ಹೇಳಿದ್ರು, ಅಂದ್ರೆ ರವಿ ಬಸ್ರೂರ್ ಸರ್ ನಿರ್ದೇಶನದ ಅದು ಸಿನಿಮಾ. ಅವರು ಯಾವಾಗ್ಲೂ ರವಿ ಬಸ್ರೂರ್ ಸರ್ ಯಾವಾಗ್ಲೂ ಹೇಳ್ತಾ ಇದ್ರು, ನೀವು ಸಿನಿಮಾಗಳನ್ನ ಜಾಸ್ತಿ ಮಾಡ್ತಾ ಹೋಗಿ, ಸೀರಿಯಲ್ಗಳು ಮಾಡ್ಬೇಡಿ ಅಂತೆಲ್ಲ ಹೇಳ್ತಾ ಇದ್ದಾಗ, ಹಾ ಹೌದು, ಹಾ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಮೋಸ್ಟ್ಲಿ ಅವ್ರು ಹೇಳಿದ್ರು ಏನೋ ಗೊತ್ತಿಲ್ಲ, ಪುನೀತ್ ಸರ್ ಒಂದ್ ಮಾತು ಹೇಳಿದ್ರು, ಆ ನೀವು ತುಂಬಾ ಒಳ್ಳೆ ಕಲಾವಿದೆ, ತುಂಬಾ ಚೆನ್ನಾಗಿ ನಟನೆ ಮಾಡಿದೀರಾ, ಸಿನಿಮಾಗ್ ಬನ್ನಿ ನೀವು ಅಂತ. ಇವತ್ತು ಅವ್ರು ಇಲ್ಲ, ಬಟ್ ಆದ್ರೆ ಅವ್ರ ಹಾರೈಕೆ, ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ನನ್ ಮೇಲೆ ಆ, ಆಯ್ತು ಅನ್ಸುತ್ತೆ. ಅವ್ರು ಹೇಳಿದ ಕೆಲವೇ ದಿನಗಳಲ್ಲಿ ನನಗೆ ರತ್ನಕ್ಕ ಅವ್ರ ಕಡೆಯಿಂದ ಕಾಲ್ ಬರುತ್ತೆ, ಈ ತರ ಒಂದ್ ಸಿನಿಮಾ ಮಾಡ್ತಾ ಇದೀವಿ, ಅದ್ರಲ್ಲಿ ಪ್ರಮುಖ ನಾಯಕ ನಟಿಯಾಗಿ ನೀವ್ ಮಾಡ್ಬೇಕು ಅಂತ. ನಾನಾ ನಾನು ಆಲ್ರೆಡಿ ಸೀರಿಯಲ್ಗಳು ಮಾಡ್ಕೊಂಡ್ ಬರ್ತಾ ಇದೀನಿ, ನಾನಾ ಅಂತ ಕ್ವಶನ್ ಕೇಳಿದಾಗ ಅವರು ರತ್ನಕ್ಕ ನನ್ನನ್ನ ನೀನಾಸಮ್ಮಲ್ಲಿ ನೋಡ್ಕೊಂಡ್ ಬರ್ತಾ ಇದ್ರು. ಆ ಅವ್ರಿಗೇನೋ ಗೊತ್ತಿಲ್ಲ, ಈ ಪಾತ್ರಕ್ಕೆ ನಾನ್ ಸೂಟಬಲ್ ಅಂತ ಅನ್ಸಿತ್ತು ಅನ್ಸುತ್ತೆ, ನಿರ್ದೇಶಕರ ಜೊತೆ ಡಿಸ್ಕಸ್ ಮಾಡಿದ್ರು ಅನ್ಸುತ್ತೆ, ಆ ಪಾತ್ರವನ್ನ ಕೊಟ್ಟಿದ್ದಾರೆ. ಇಡೀ ಚಿತ್ರತಂಡ ಶ್ರದ್ಧೆಯಿಂದ, ಪ್ರೀತಿಯಿಂದ, ಆಸಕ್ತಿಯಿಂದ ಎಲ್ಲರೂ ವರ್ಕ್ ಮಾಡಿದ್ದಾರೆ. ಆ ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಇದಕ್ಕೆ ಕ್ಲಾಪ್ ಮಾಡಿದ್ದು ಡಿ ಬಾಸ್ ನಮ್ಮ ದರ್ಶನ್ ಸರ್. ಆ ಮಾಧ್ಯಮದ ಮೂಲಕ ಹೇಳ ಒಂದೇ ಒಂದ್ ಕೇಳ್ಕೊತೀನಿ ಅವ್ರಿಗೆ, ನೀವು ಕ್ಲಾಪ್ ಮಾಡೋದಿಕ್ ಬಂದಾಗ ನಮ್ಮೆಲ್ರಿಗೂ ಇಡೀ ಚಿತ್ರತಂಡದಕ್ಕೆ ಮನಸ್ಪೂರ್ವಕವಾಗಿ ಹಾರೈಸಿದ್ರಿ. ಇದೇ ಆಗಸ್ಟ್ ಅಲ್ಲಿ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಸರ್ ಬಿಡುವು ಮಾಡ್ಕೊಂಡು ನಮ್ಮ ಸಿನಿಮಾವನ್ನ ನೋಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಹಾಗೆ ಪ್ರೇಕ್ಷಕರಿಗೂ ಕೂಡ ದಯಮಾಡಿ ಚಿತ್ರತಂಡಕ್ಕೆ ಬಂದು ನಮ್ಮ ಸಿನಿಮಾವನ್ನ ನೋಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇಷ್ಟು ವರ್ಷ ಬಂದ ಅಂದ್ರೆ ಏನು ಸಿನಿಮಾಗಳು ಬಂದಿದೆಯಲ್ಲ, ಇದೆಲ್ಲದಕ್ಕಿಂತ ವಿಭಿನ್ನವಾದ ಒಂದು ಸಿನಿಮಾ ಅಂತ ನಾನು ಹೇಳೋದಕ್ಕೆ ಮನಸ್ಪೂರ್ವಕವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಚಿತ್ರತಂಡಕ್ಕೆ ಬನ್ನಿ, ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನ ನೋಡಿ ಹಾರೈಸ್ಬೇಕು ಇಡೀ ಚಿತ್ರತಂಡಕ್ಕೆ ಅಂತ ಕೇಳ್ಕೊತೀನಿ. ಮಾಧ್ಯಮ ಮಿತ್ರರಲ್ಲೂ ಒಂದೇ ಒಂದು ಕೋರಿಕೆ, ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ. ದಯಮಾಡಿ ಸಪೋರ್ಟ್ ಮಾಡಿ, ಇಡೀ ಚಿತ್ರತಂಡಕ್ಕೆ ಹಾರೈಸಿ ಅಂತ ಕೇಳ್ಕೊತೀನಿ. Thank you.
ಎಲ್ರು ಬಂದು ಈ ಸಿನಿಮಾ ನೋಡಿ ಹಾರೈಸಿ. ಆ, ನಮ್ಮ ಸತ್ಯ ಹೇಳ್ದಾಗೆ ನಾನು ಅವ್ರ ಆಫೀಸಿಗೆ ಹೋಗಿ ಕೇಳ್ಕೊಂಡಾಗ, ಅಕ್ಕ ನೀನ್ ಅವತ್ತು ಹೊಟ್ಟೆ ತುಂಬಾ ಊಟ ಹಾಕಿದ್ಯಾ, ಇವತ್ತು ನೀನ್ ಕೂತ್ಕೋ, ನೀನ್ ಕೂತ್ಕೋ, ಊಟ ಮಾಡ್ಬೇಕು, ಹೊಟ್ಟೆ ತುಂಬಾ ಊಟ ಮಾಡ್ಬೇಕು. ಅವರ ಆಫೀಸಲ್ಲಿ ಅಮ್ಮನವರದ್ದೊಂದು ಮೂರ್ತಿ ಇಟ್ಟಿದ್ದಾರೆ. ನನ್ಗೆ ಅದನ್ನ ನೋಡಿ ಒಂದು ಎಲ್ಲಿಲ್ಲದ ಒಂದು ತುಂಬಾ ಮನಸ್ಸಿಗೆ ಸಂತೋಷ ಆಗಿ, ನಾನು ಊಟ ಹಾಕಿದಂತ ವ್ಯಕ್ತಿ ಅಂದ್ರೆ ಒಬ್ಬ ಸ್ಟೂಡೆಂಟ್ ಒಂದ್ ವರ್ಷ ಊಟ ಹಾಕ್ತೀವಿ ಅಂತ ಒಂದು ವ್ಯಕ್ತಿ ಇಂಥದ್ದೊಂದನ್ನ ಮಾಡ್ಕೊಂಡಿಷ್ಟು ಮುಂದೆ ಬಂದಿದಾರಲ್ಲ, ಅವರ ಜೊತೆಗಿರೋ ನಿರ್ಮಲಾ ಮೇಡಮ್ ಅವರಿಗೆ ಸ್ಫೂರ್ತಿ.
ಹಾಗಾಗಿ ನನ್ಗೆ ಅವ್ರ ಬಗ್ಗೆ ತುಂಬಾ ಖುಷಿ. ನಾನು ಯಾವಾಗ್ಲಾದ್ರೂ ಫೋನ್ ಮಾಡಿ ಮಾತಾಡ್ತಾ ಇರ್ತೀನಿ, ಬಾರಕ್ಕ ಮಾಡಕ್ಕ. ನನ್ನ ಹತ್ರ ಅವತ್ತು ಅವರು ದುಡ್ಡು ತಗೊಂಡಿದ್ದು ಬರೀ ಕೇವಲ ಒಂದು ರೂಪಾಯಿ ಮಾತ್ರ. ಬರೀ ಒಂದು ರೂಪಾಯಿಯನ್ನ ದೇವ್ರ ಮುಂದೆ ಇಡು ಅಕ್ಕ ನೀನು ಅಷ್ಟೇ ಕೇಳಿದ್ದು ನಾನು. ಒಂದು ರೂಪಾಯಿಯನ್ನು ನಿರೀಕ್ಷೆ ಮಾಡಿದ್ದು. ಇವತ್ತಿಗೂ ಕೂಡ ನಾನ್ ಯಾವ್ದೋ ಒಂದು ಸಿಚುವೇಶನ್ ಅಲ್ಲಿ ಇದ್ದಾಗ ಡಬ್ಬಿಂಗಿಗೆ ಬಂದಿದ್ರು. ಅವ್ರು ಬಂದಾಗ ಅದನ್ನ ಕೇಳಿ ತೊಡ್ಕೊಳಕ್ ಆಗ್ದೇನೆ ಅದು ಹೇಳಕ್ಕಾಗಲ್ಲ ಅಷ್ಟು ಅಂತ ವ್ಯಕ್ತಿ. ಹಾಗಾಗಿ ಹೇಳ್ತಾ ಹೋದ್ರೆ ತುಂಬಾ ಇದೆ. ನೀನಾಸಂಗೆ ನಾನು ಹದಿನೆಂಟು ವರ್ಷ ಅಂದ್ರೆ ಮಕ್ಳಿಗೆಲ್ಲ ಊಟ ಹಾಕಿದ್ದು ಸತೀಶ ಇರ್ಬೋದು, ಆ ಯೂ ಟರ್ನ್ ಲೂಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮಾಡಿರೋ ಸಿನಿಮಾ ಸತೀಶ, ದರ್ಶನ್, ಅಚ್ಯುತ, ಧರ್ಮೇಂದ್ರ, ಶೈಲ, ತುಂಬಾ ಜನ ನಮ್ಮ ಜೀ ಕನ್ನಡದಲ್ಲಿ ಬರ್ತಿರೋ ತುಂಬಾ ಜನ ಮಕ್ಕಳಿಗೆ ಹದಿನೆಂಟು ವರ್ಷ ನಾನು ಊಟ ಹಾಕಿದ್ದೀನಿ. ಅದ್ರಲ್ಲಿ ಎಲ್ಲರೂ ಒಂದಲ್ಲ ಒಂದ್ ರೀತಿ ತೊಡಗಿಸ್ಕೊಂಡಿದ್ದಾರೆ. ಇವತ್ತು ನಾನು ಒಂದು ಅಡೆತಡೆಗಳ ನಡುವೆಯೂ ಕರೋನಾ ಅನ್ನೋ ಟೈಮಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡಿದ್ದು. ಮಧ್ಯೆ ಮಧ್ಯೆ ಎಷ್ಟೆಷ್ಟು ಅಡೆತಡೆಗಳು ಬಂತು. ಈ ಮಧ್ಯೆ ನಮ್ಮ ಮನೆಯವರು ಎಕ್ಸ್ಪೈರ್ಡ್ ಆದ್ರು. ಆ ಅದರ ನಡುವೆ ಒಂದು ವರ್ಷ ನಾನು ಮನೇಲಿ ಉಳ್ಕೊಂಡು ಕಡೆಗೆ ನಮ್ಮ ಕುಟುಂಬದವರು ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಮಗ, ನಮ್ಮ ಕುಟುಂಬದವರು. ಇವತ್ತಿಗೆ ನಾನು ಇಲ್ಲೇನಾದ್ರೂ ಕೂತಿದ್ದೀನಿ ಅಂದ್ರೆ ಅದಕ್ಕೆ ನಮ್ಮ ಇಡೀ ಕುಟುಂಬ ಸಪೋರ್ಟ್ ಇದೆ. ಇಲ್ಲ ಅಂದ್ರೆ ಅವ್ರು ಇಲ್ಲದೆ ಇದ್ರೆ ನಾನು ಇಲ್ಲ ಇಲ್ಲಿ, ಯಾರಿಗೇ ಆಗ್ಲಿ. ಆ ಮನೆಯಲ್ಲಿ ಎಲ್ರು ಚೆನ್ನಾಗಿರ್ಬೇಕು. ಆ ಆ ಇದ್ರಲ್ಲಿ ನಮ್ಮ ಕುಟುಂಬ ಮಾದರಿ. ಆ ನಾನು ಒಂದು ಸಿನಿಮಾಕ್ಕೆ ಕೈ ಹಾಕೊಂಡು ಇಷ್ಟೆಲ್ಲ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ ಮನೆಯವ್ರಿಲ್ಲದೆ ಇರುವಾಗ ನನ್ನನ್ನ ಆ ತೂಗ್ಸಿ ಎದ್ದೇಳಿಸಿ ಮಾಡಿದ್ದು ನನ್ನ ಮಗ. ನನ್ಗಿವತ್ತು ಅವನಿಗೆ ಯಾವ ಇದನ್ನು ಹೇಳಕ್ ಆಗಲ್ಲ ನನ್ಗೆ. ನನ್ ಮಗ ಇವತ್ತು ಸಪೋರ್ಟ್ ಮಾಡದೆ ಹೋಗಿದ್ರೆ ಅಥವಾ ನನ್ನ ಕುಟುಂಬ ಸಪೋರ್ಟ್ ಮಾಡದೆ ಹೋಗಿದ್ರೆ ನಾನಿವತ್ತು ಇಲ್ಲಿ ಬಂದು ಕೂರಕ್ ಆಗ್ತಿರ್ಲಿಲ್ಲ. ಆ ಹಂಗೆ ನನ್ಗೆ ಆಡಿಯೋ ರೈಟ್ಸ್ ವಿಚಾರ ಬಂದಾಗ ಆ ನನ್ಗೆ ನಮ್ಮ ಸರ್ ಪೂರ್ಣ ಸರ್ ಹತ್ರ ಹಿಂಗೆ ಮಾತಾಡಿದಾಗ ಲಾಸ್ಟ್ ಆಪ್ಷನ್ ಹೋಗಿದ್ದು ನಾವು ಅವ್ರ ಹತ್ರ ಕೇಳ್ಕೊಂಡಾಗ, ಇಲ್ಲ ಈಗ ಮಾಡೋಣ, ನಿಮ್ಗೆ ಒಪ್ಪಿಗೆ ಇದ್ರೆ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ಒಪ್ಕೊಂಡು ಅವರ ಒಂದು ಸಂಸ್ಥೆ ಮೂಲಕ ನಮ್ಮ ಆಡಿಯೋನ ಬಿಡುಗಡೆ ಮಾಡ್ತಾ ಇದ್ ಮಾಡಿದೀವಿ ಕೂಡ. ಎಲ್ರೂ ನೋಡಿ ಸಪೋರ್ಟ್ ಮಾಡಿ, ದಯವಿಟ್ಟು ನಿರ್ಮಾಪಕರನ್ನ ಉಳಿಸಿ ಬೆಳೆಸಿ ಅಂತ ಈ ಮೂಲಕ ನಾನು ಮಾಧ್ಯಮ ಮಿತ್ರರ ಹತ್ರ ನಾನು ಎಲ್ಲರತ್ರನು ಕೇಳ್ಕೊತಾ ಇದ್ದೀನಿ. ಹೊಸ ನಿರ್ಮಾಪಕರು ಬರ್ಬೇಕು, ಹೊಸ ಸಿನಿಮಾ ಬರ್ಬೇಕು, ಹೊಸಬ್ರು ಬೆಳಿಬೇಕು, ಸಿನಿಮಾ ಉಳಿಬೇಕು, ಕನ್ನಡ ಉಳಿಬೇಕು, ಫಸ್ಟ್ ಕನ್ನಡ ಉಳಿಬೇಕು. ಹಾಗಾಗಿ ಎಲ್ರೂ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ. ಆ ದರ್ಶನ್ ಸರು ಆ ನಾನು ಭೇಟಿ ಮಾಡೋದಕ್ಕೆ ಅವಕಾಶ ಸುಮಾರು ಒಂದು ಮೂರ್ ನಾಲ್ಕು ಸಲ ಹೋದೆ. ಯಾಕೆ ಅಂತ ಪ್ರಶ್ನೆ ಬರ್ಬೋದು, ಅದನ್ನ ನಾನೇ ಹೇಳ್ತಾ ಇದ್ದೀನಿ. ನನ್ಗೆ ಭೇಟಿ ಮಾಡಕ್ ಆಗ್ಲಿಲ್ಲ. ಆದ್ರೆ ಒಂದು ಫೋನ್ ಮೂಲಕ ನನ್ಗೊಂದು ವಿಶ್ ಮಾಡಿದ್ದಾರೆ, ಆ ಒಳ್ಳೇದಾಗ್ಲಿ ಅಕ್ಕ, ಹೊರಗಡೆ ಬನ್ನಿ, ಆದಷ್ಟು ಬೇಗ ಹೊರಗಡೆ ಬನ್ನಿ, ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾನು ಇಲ್ಲಿ ಕೂತ್ಕೊಂಡೆ ಆ ಅವರಿಗೆ ನಾನು ಈ ವಿಷಯವನ್ನ ತಲುಪಿಸ್ತಾ ಇದ್ದೀನಿ. ಇವತ್ತು ಆಡಿಯೋ ರಿಲೀಸ್ ಮಾಡ್ತಾ ಇದೀವಿ, ಆ ನೀನು ಒಂದ್ಸರಿ ಕೇಳಪ್ಪ ನೋಡಪ್ಪ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸಿನಿಮಾ ಫಸ್ಟ್ ಹಾಫ್ ಮಾಡಿದ್ದೆ ದರ್ಶನ್ ಸರ್ ಅಲ್ವಾ? ಸೊ ಸಿನಿಮಾನ ತೋರಿಸುವಂತ ಪ್ರಯತ್ನ, ಸೊ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಅವ್ರು ಯಾವಾಗ್ಲೂ ರೆಡಿನೇ ಇರ್ತಾರೆ. ಈ ಹಿಂದೆ ಅವ್ರು ಸಿನಿಮಾಗೆ ಬಂದು ಫಸ್ಟ್ ಹಾಫ್ ಮಾಡಿದ್ದಾರೆ. ಸೊ ಆಫ್ಟರ್ ಈ ಇನ್ಸಿಡೆಂಟ್ ಎಲ್ಲ ಆದ್ಮೇಲೆ ಒಂದ್ ಭೇಟಿ ಪ್ರಯತ್ನ ಮಾಡಿದೀನಿ ಅಂತ ಹೇಳಿದ್ರೆ ಸಿನಿಮಾ ಯಾವಾಗ ತೋರಿಸ್ಬೋದು ಮ್ಯಾಮ್? ಸಿನಿಮಾ ಎಲ್ಲಿವರೆಗೂ ಬಂದಿದೆ?
ಸಿನಿಮಾ ಬಿಡುಗಡೆಗೆ ಬಂದಿದೆ, ಆಗಸ್ಟ್ ಅಲ್ಲಿ ತೆರೆಗೆ ಬರುತ್ತೆ. ಆ ನಾವು ಪ್ರಯತ್ನ ಪಟ್ಟಿದೀವಿ. ಆಮೇಲೆ ಅವರ ವೈಯಕ್ತಿಕ ಬದುಕಿನ ನಡುವೆ ನಾವು ಸ್ವಲ್ಪ ಮೂಗ್ ತೂರ್ಸೋದು ಸ್ವಲ್ಪ ಕಷ್ಟ ಆಗತ್ತೆ. ಹ್ಮ್ ಅದು ನಮಗ್ ಬೇಡ, ಬೇಡದಿರೋ ವಿಚಾರ ಅದು, ಅವ್ರವ್ರು ಇದ್ ಮಾಡ್ಕೋತಾರೆ. ನನ್ನ ಮಟ್ಟಿಗೆ ಹೇಳೋದಾದ್ರೆ ಕೇಳ್ಕೊಂಡ್ವಿ, ಹ್ಮ್ ಅವರಿಗೆ ಸಮಯದ ಅಭಾವನೂ ಇದೆ ಒಂದು. ಆಮೇಲೆ ಈಗಿರುವ ಒಂದು ಸಿಚುವೇಶನ್ ಅಲ್ಲಿ ಅವರು ಏನನ್ನು ತಗೊಳ್ಳೋ ಇದ್ರಲ್ಲಿ ಇಲ್ಲ ಅಂತ ಅನ್ಕೋತೀನಿ. ಮತ್ತೆ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು. ಒಂದು, ಯಾವಾಗ್ಲೂ ನಮ್ಮ ಹೆಜ್ಜೆಯನ್ನ ನಾವೇ ಇಡ್ಬೇಕು. ಆ ಬೇರೆಯವ್ರು ಇದ್ದಾರೆ ಅಥವಾ ಬೇರೆಯವ್ರು ಇದ್ದಾರೆ ಬೇರೆಯವ್ರು ಇದ್ದಾರೆ ಅಂತ ನಾವಿಟ್ಟಾಗ ನಾವು ತಪ್ಪು ಹೆಜ್ಜೆ ಇಡ್ತೀವಿ. ನಮ್ಮ ಹೆಜ್ಜೆನ ನಾವಿಟ್ಟಾಗ ಅದು ತಪ್ಪೋ ಸರಿನೋ ನಾವ್ ಅದನ್ನ ಮುನ್ನಡೆಸ್ಕೊಂಡು ಹೋಗೋ ಶಕ್ತಿನ ಆ ಭಗವಂತ ನಮಗ್ ಕೊಡ್ತಾನೆ. ಆ ಭಗವಂತನಲ್ಲಿ ನಾನು ಇವತ್ತಿನವರೆಗೂ ಕೇಳ್ಕೊಂಡಿದ್ದೆ, ಆ ನಮ್ಮ ಮನೆಯವರಿಲ್ಲ, ನನ್ನ ಜೊತೆಗೆ ನೀನ್ ನಿಲ್ಬೇಕು ಪರಮಾತ್ಮ ಅಂತಾನೆ ನಾನು ಇವತ್ತಿಗೂ ನನ್ನ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಆ ನಮ್ಮ ಡೈರೆಕ್ಟ್ರು ನನ್ಗೆ ಏನು ಇಷ್ಟವರೆಗೆಲ್ಲ ಕೇಳಿದ್ದೀರಾ, ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಎಷ್ಟೇ ಅಡೆತಡೆಗಳು ಬಂದ್ರು ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಅಕ್ಕ ಎದುರುಬೇಡಿ, ಅಕ್ಕ ಎದುರುಬೇಡಿ, ಇಷ್ಟೇ ಅವರ ಸ್ಲೋಗನ್. ಅಕ್ಕ ಎದುರುಬೇಡಿ, ತಲೆ ಕೆಡ್ಸ್ಕೋಬೇಡಿ, ನೀವು ಆರಾಮಾಗಿರಿ ಆರಾಮಾಗಿರಿ. ಐದು ವರ್ಷ ಆಯ್ತು, ಆರು ವರ್ಷ ಆಯ್ತು, ಹೇಗಪ್ಪ ಹೇಗಪ್ಪ ಅಂತಿರುವಾಗ ಒಂದು ದಿನ ನಮಗೂ ಒಳ್ಳೆ ದಿನ ಬರತ್ತೆ, ನಮಗೂ ಒಂದು ಒಳ್ಳೆ ದಿನ ಬರತ್ತೆ ಅಂತ ನನಗೆ ತುಂಬಾ ಧೈರ್ಯ ತುಂಬಿಕೊಂಡು ತುಂಬಿಸಿ ಇವತ್ತು ಕರ್ಕೊಂಡ್ ಬಂದಿದ್ದಾರೆ. ಆಮೇಲೆ ಮತ್ತೊಂದು ವಿಚಾರ, ಹ್ಮ್ ನನ್ನ ಒಂದು ಆ ತುಂಬಾ ತೊಂದರೆಗಳು ತುಂಬಾ ಅಡೆತಡೆಗಳು ಇರುವಾಗ ಆಕಾಶ ಅಡಿಯೋ ಗೋಪಾಲಣ್ಣ ಅಂತೇಳಿ ನನಗೆ ಒಂದು ಶಕ್ತಿಯಾಗಿ, ಅಂದ್ರೆ ನನಗೆ ಗೊತ್ತಿಲ್ದಿರೋ ವಿಷಯಗಳನ್ನ ಕೇಳಿದಾಗ ಹೇಳ್ಕೊಂಡು ಕೇಳ್ಕೊಂಡು ಇವತ್ತಿನವರೆಗೆ ನನ್ನನ್ನ ಮುನ್ನಡೆಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಆ ಇವತ್ತು ಆರ್ಟ್ ಅಂಡ್ ಆಡಿಯನ್ಸ್ ಅಂತ ಅಣ್ಣ ಎಲ್ಲಿದ್ದಾರೆ? ಹಾ ಅಣ್ಣ ನಮಸ್ತೆ ಅಣ್ಣ, ದಯವಿಟ್ಟು ಈ ಮೂಲಕ ನಿಮಗ್ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಆ ವೆಂಕಟೇಶ್ ಅಣ್ಣ ಅಂತೇಳಿ, ಕೆ ಕೆ ಸಿ ವೆಂಕಟೇಶ್ ಅವರು. ಹ್ಮ್ ನಾನೊಂದಿಷ್ಟು ವಿಚಾರಗಳನ್ನ ಮಾಡಿದಾಗ ಅಣ್ಣನ ಹತ್ರ ಕೇಳ್ಕೊಂಡೆ, ಈಗ ಏನ್ ಮಾಡೋದಣ್ಣ, ಈಗ ಸಿನಿಮಾ ರಿಲೀಸಿಗೆ ಹೋಗ್ಬೇಕು, ನಾನು ಯಾವ ರೀತಿ ಹೋಗ್ಬೇಕು ಅಂತ ಕೇಳ್ಕೊಂಡಾಗ ಒಂದು ವ್ಯಕ್ತಿಯನ್ನ ಚೂಸ್ ಮಾಡ್ತಾರೆ. ಆ ವ್ಯಕ್ತಿಯವರು ಯಾರು ಕೇಳಿದ್ರೆ ಕೆ ಸಿ ವೆಂಕಟೇಶ್ ಅವರು. ಹ್ಮ್ ಅವರ ಸಂಸ್ಥೆಗೆ ನಾವು ಹೋಗಿ ಎಲ್ಲ ಈಗ ಸತತವಾಗಿ ಮೂರು ನಾಲ್ಕು ತಿಂಗಳಿಂದ ಸತತವಾಗಿ ಆ ಮೀಟಿಂಗ್ಗಳು, ಮಾತುಗಳು ಎಲ್ಲ ಆಗಿ ಅವರ ಸಂಸ್ಥೆಯ ಮೂಲಕ ನಮ್ಮ ಸಿನಿಮಾವನ್ನ ಹೊರಗ್ ತರ್ತಾ ಇದೀವಿ. ಅಣ್ಣ ದಯವಿಟ್ಟು ವೇದಿಕೆಗೆ ಬನ್ನಿ ಅಣ್ಣ.
ಮೇಡಮ್, ಇವಾಗ ನೀನಾಸಂನಲ್ಲಿ ಕ್ಯಾಂಟೀನ್ ಚೆನ್ನಾಗಿ ನಡೀತಾ ಇದೆಯಾ?
ಹಾ ಅಣ್ಣ, ನಾವು ಬಿಟ್ಟು ಸುಮಾರು ಹಾ ನಾವು ಬಿಟ್ವಿ, ನಾವು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಬಿಟ್ಟಿದ್ವಿ.
ಬಿಟ್ಟಾಗೈತೆ.
ಈಗ
ಲಾಸ್ಟ್ ಟೈಮ್ ಒಂದ್ಸರಿ ಕಂಠೀರವ ಸ್ಟುಡಿಯೋ ನೀವು ಬಂದಾಗ ದರ್ಶನ್ ಅವ್ರು ಬಂದಿದ್ರು ಅವತ್ತು.
ಹಾ ಹೌದು ಬಂದಿದ್ರು. ಹಾ ಬಂದಿದ್ರು.
ಗುರುಗಳೇ ಅವತ್ತೊಂದು ಮಾತು ಹೇಳಿದ್ರು, ಆ, ಏನಂದ್ರೆ ಸಿನಿಮಾ ಮುಹೂರ್ತದ ಸಮಯದಲ್ಲಿ ನಿಮ್ ಮಗ ಅನ್ಕೊಳ್ಳಿ, ನನ್ಗೆ ಏನೇ ಸಮಸ್ಯೆಗಳು ಬಂದಾಗ ಕೇಳಿ ಅಂತ. ಫಿನಾನ್ಷಿಯಲ್ ಸಮಸ್ಯೆ ಅಂತ ಬಂದೇ ಇರುತ್ತೆ. ಸೊ ನಿಮ್ಮ ಮಾತುಗಳಲ್ಲಿ ಕೇಳಿಸ್ಕೊಂಡಾಗ ಗೊತ್ತಾಗುತ್ತೆ. ಯಾವತ್ತಾದ್ರೂ ಡಿ ಬಾಸ್ನ ನಿಮ್ಮ ಸಿನಿಮಾಗೆ ಫಿನಾನ್ಷಿಯಲ್ ವಿಚಾರಕ್ಕೆ ಸಂಪರ್ಕ ಮಾಡಿದ್ದುಂಟ, ಸಹಾಯ ಕೇಳಿದ್ದುಂಟ ತಾಯಿಯಾಗಿ?
ಖಂಡಿತ ಇಲ್ಲ ಮೇಡಮ್. ಈ ವಿಚಾರವನ್ನ ನಿರ್ವಿಕಾರವಾಗಿ ನಾನು ಇದನ್ನ ತಳ್ಳಿ ಹಾಕ್ತೀನಿ. ಯಾಕೆ ಅಂತಂದ್ರೆ ಇವತ್ತಿನವರೆಗೆ ನೀವು ಮಾಧ್ಯಮದಲ್ಲಿ ಹೆಡ್ಲೈನ್ಸ್ ಅಲ್ಲಿ ಬರ್ದು ಹಾಕಿ, ಮಾಧ್ಯಮದಲ್ಲಿ ಹೆಡ್ಲೈನ್ಸ್ ಅಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು ಅಥವಾ ಯೂಟ್ಯೂಬ್ ಎಲ್ಲ ಪ್ರತಿಯೊಂದು ಚಾನಲ್ ಅಲ್ಲೂ ನೀವು ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬರ್ದು ಹಾಕಿ ಹೇಳಿ ಕೂಡ, ಇವತ್ತಿನವರೆಗೆ ದರ್ಶನ್ ಅವರ ಹತ್ರ ಒಂದು ರೂಪಾಯಿಯನ್ನ ತಗೊಳ್ಳದೆ ಇರೋಳು ಅಂದ್ರೆ ಮೋಸ್ಟ್ಲಿ ರತ್ನೈಕ ಏಕೈಕ ವ್ಯಕ್ತಿ ನಾನು. ಅವ್ರು ಹೇಳಿದ್ದಾರೆ ಕೂಡ, ನಮ್ಮ ಮನೆಗೆ ನಾಲ್ಕು ಸರಿ ಬಂದಿದ್ದಾರೆ, ಅಕ್ಕ ಏನೇ ಪ್ರಾಬ್ಲಮ್ ಆದ್ರೂ ನನ್ಗೆ ಹೇಳಿ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತಿನವರೆಗೆ ನಾನು ಅವ್ರನ್ನ ಯಾವುದೇ ಕಾರಣಕ್ಕೂ ನಾನು ಬಳಸ್ಕೊಂಡಿಲ್ಲ, ಮುಂದೂ ಕೂಡ ನಾನು ಬಳಸ್ಕೊಳ್ಳೋದಿಲ್ಲ. ಖಂಡಿತ ಸರ್. ಸರ್ ನೀವೆಲ್ಲ ನನ್ಗೆ ನಿಮ್ಮೆಲ್ಲರೂ ನಮ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ಮೀಡಿಯಾದವರು, ಪೇಪರ್ಸ್, ನಿಮ್ಮ ಸಪೋರ್ಟೇ.